ನಾಪೋಕ್ಲು ಗ್ರಾಮ ಪಂಚಾಯಿತಿಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಕ್ಕಳ ಗ್ರಾಮಸಭೆಯು ನಾಪೋಕ್ಲುವಿನ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಏರ್ಪಡಿಸಲಾದ ಕಾರ್ಯಕ್ರಮದಲ್ಲಿ ಮಕ್ಕಳ ಸಮಸ್ಯೆಗಳನ್ನು ಆಲಿಸಿ ಅದಕ್ಕೆ ಪರಿಹಾರ ಒದಗಿಸಬೇಕಾದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳೇ ಸಭೆಗೆ ಬಾರದೇ ಇರುವುದು ಅಸಮಾಧಾನಕ್ಕೆ ಕಾರಣವಾಯಿತು. ಕರ್ನಾಟಕ ಪಬ್ಲಿಕ್ ಶಾಲೆಯ ಸಿವಿಲ್ ಕಾಮಗಾರಿ ಉಪಸಮಿತಿ ಅಧ್ಯಕ್ಷ ಕೆ ಎ ಹ್ಯಾರಿಸ್ ಮಾತನಾಡಿ, ಮೂಲಭೂತ ಸೌಲಭ್ಯ ಪ್ರತಿಯೊಬ್ಬ ಪ್ರಜೆಯ ಹಕ್ಕಾಗಿದೆ. ಗ್ರಾಮದಲ್ಲಿರುವ ಮೂಲಭೂತ ಸೌಲಭ್ಯ ಸಮಸ್ಯೆ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ತಂದು ಪರಿಹಾರ ಕಂಡುಕೊಳ್ಳಲು ಗ್ರಾಮಸಭೆ ಅವಕಾಶ ನೀಡಿದೆ. ಅದರಂತೆ ಮಕ್ಕಳ ಗ್ರಾಮಸಭೆಯಲ್ಲಿ ಮಕ್ಕಳ ಹಕ್ಕನ್ನ ಕೇಳಲು ಪ್ರತಿಯೊಂದು ಮಕ್ಕಳಿಗೂ ಅವರದ್ದೇ ಆದ ಹಕ್ಕು ಇದೆ. ಬದುಕು ಹಕ್ಕು, ರಕ್ಷಣೆಯ ಹಕ್ಕು, ವಿಕಾಸ ಹೊಂದುವ ಹಕ್ಕು, ಭಾಗವಹಿಸುವ ಹಕ್ಕು, ಸಮಾನತೆಯ ಹಕ್ಕು, ಪ್ರಶ್ನೆ ಮಾಡುವ ಹಕ್ಕುಗಳಿವೆ ಎಂದರು. ಆದ್ದರಿಂದ ವಿದ್ಯಾರ್ಥಿಗಳು ಈ ರೀತಿಯ ಗ್ರಾಮಸಭೆಗಳಲ್ಲಿ ಪಾಲ್ಗೊಂಡು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದರು.
ನಮ್ಮ ಗ್ರಾಮದಲ್ಲಿ, ನಮ್ಮ ಗ್ರಾಮದ ವ್ಯಾಪ್ತಿಯಲ್ಲಿ ನಮ್ಮ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಸಿಗಬೇಕಾದಂತಹ ಮೂಲಭೂತ ಸೌಲಭ್ಯಗಳ ಕೊರತೆ ಇದ್ದರೆ ಅದನ್ನು ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ಬೋದು, ಅದರ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಇತರ ಸದ ಗ್ರಾಮ ಚುನಾಯಿತ ಸದಸ್ಯರಿರ್ಬೋದು, ಅವರ ಗಮನಕ್ಕೆ ತರುವಂಥದ್ದು. ನಮ್ಮ ಸಂಸ್ಥೆ, ನಮ್ಮ ಗ್ರಾಮದಲ್ಲಿ ಅಥವಾ ನಮ್ಮ ಭಾಗದಲ್ಲಿ ಈ ರೀತಿಯ ಸಮಸ್ಯೆ ಇದೆ, ಇದನ್ನು ನೀವು ಪರಿಹರಿಸಿ. ಇಲ್ಲಾಂದ್ರೆ ಯಾ ಈ ಗ್ರಾಮ ಸಭೆಯಲ್ಲಿ ಏನೇನು ಕೆಲಸ ಕಾಮಗಾರಿಗಳು ಪಂಚಾಯತಿ ವ್ಯಾಪ್ತಿಯಲ್ಲಿ ಪಂಚಾಯತಿಗೆ ಏನೆಲ್ಲ ಅನುದಾನಗಳು ಬಂದಿದೆ, ಇದನ್ನು ಯಾವ ರೀತಿ ವಿನಿಯೋಗಿಸಿದ್ದಾರೆ, ಯಾವ ರೀತಿ ಸದುಪಯೋಗ ಆಗಿದೆಯಾ, ಇಲ್ಲ ದುರುಪಯೋಗ ಆಗಿದೆಯಾ, ಭ್ರಷ್ಟಾಚಾರ ಆಗಿದೆಯಾ, ಎಲ್ಲವನ್ನೂ ಸಹ ತೆರೆ ತೆರೆದಿಡುವಂತಹ ಒಂದು ಅವಕಾಶ. ನಮ್ಮ ಮೂಲಭೂತ ಸೌಲಭ್ಯದ ಕೊರತೆಯನ್ನು ತೆರೆದಿಟ್ಟು ನಮ್ಮ ಮೂಲಭೂತ ಹಕ್ಕನ್ನು ಪಡೆಯುವಂತಹ ಒಂದು ಅವಕಾಶ ಆಗಿದೆ ಈ ಒಂದು ಗ್ರಾಮ ಸಭೆ. ಆದರೆ ಬಹುಶಃ ವಿಪರ್ಯಾಸ ಏನಂದ್ರೆ ನಮ್ಮ ನಾಪೋಕ್ಲು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ಬೋದು, ಬಹಳ ವಿರಳವಾಗಿ ನಮ್ಮ ನಾಪೋಕ್ಲು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ.
ಸಂಸ್ಥೆಯ ಎಸ್ಡಿಎಂಸಿ ಉಪಾಧ್ಯಕ್ಷ ಎನ್ಎಸ್ ಉದಯಶಂಕರ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚೋಂದಕ್ಕಿ, ಸಂಸ್ಥೆಯ ಶಿಕ್ಷಕಿ ಕೆಬಿ ಉಷಾರಾಣಿ ವಿದ್ಯಾರ್ಥಿಗಳ ಹಕ್ಕಿನ ಕುರಿತು ಮಕ್ಕಳಿಗೆ ಮಾಹಿತಿಯನ್ನ ನೀಡಿದರು. ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಭಾರ ಪ್ರಾಂಶುಪಾಲರಾದ ಗಂಗಮ್ಮ, ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವನಜಾಕ್ಷಿ ರೇಣುಕೇಶ್, ಪಂಚಾಯಿತಿ ಸಿಬ್ಬಂದಿಗಳು, ಅಂಗನವಾಡಿ ಆಶಾ ಕಾರ್ಯಕರ್ತೆಯರು, ಶಿಕ್ಷಕರು, ವಿದ್ಯಾರ್ಥಿಗಳು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ಮುಂದೆ ಏನು ಅಂತ ಹೇಳುವುದನ್ನು ವಿಮರ್ಶೆ ಮಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಇಲ್ಲಿ ಗ್ರಾಮ ಸಭೆಯ ಹ್ಯಾರಿಸ್ ಗ್ರಾಮ ಸಭೆಯ ಗ್ರಾಮ ಸಭೆಯ ಇದನ್ನ ಪ್ರಸ್ತಾವನೆ ಮಾಡಿದರು, ಪ್ರಸ್ತಾಪ ಮಾಡಿದರು, ಅದೇ ವಿಷಯಗಳನ್ನು ಹೇಳಿದರು, ಅದರ ಕಷ್ಟ ಸುಖಗಳನ್ನು ಹೇಳಿದರು, ಅಲ್ಲಿ ಏನಾಗಬೇಕು ಏನಾಗಬಾರದು ಅಂತ ಹೇಳುವಂಥದ್ದು. ಅದು ನಮ್ಮಂತ ನಲವತ್ತು ವರ್ಷ ಮೇಲ್ಪಟ್ಟವರಿಗೆ ಸಂಬಂಧಪಟ್ಟದ್ದಾಗಿತ್ತು ನನ್ನ ಅನಿಸಿಕೆ. ಆದರೆ ಇಲ್ಲಿ ಮಕ್ಕಳ ಗ್ರಾಮ ಸಭೆ ಆದ್ರಿಂದ ಮಕ್ಕಳಿಗೆ ಇಲ್ಲಿ ಏನಾಗಬೇಕು, ಮಕ್ಕಳು ಏನ್ ಮಾಡಬೇಕು, ಮಕ್ಕಳಿಗೆ ಏನ ಏನು ಕೊರತೆ ಇದೆ, ಶಾಲೆಗೆ ಏನು ಕೊರತೆ ಇದೆ, ಅದು ಪಂಚಾಯತಿಂದ ಪೂರೈಸುತ್ತದೆ.
ನಾಲ್ಕು ಜನ ಬರ್ತಾರೆ, ಮಾತಾಡ್ತಾರೆ, ವಿಷಯವನ್ನು ನಮಗೆ ಹೇಳಿಕೊಡ್ತಾರೆ. ಆಮೇಲೆ ನಾವು ನಮ್ಮ ಪಾಡಿಗೆ, ಅವರ ಅವರ ಪಾಡಿಗೆ ಅಂತ ಹೇಳುವಂಥದ್ದು. ಆದ್ರೆ ಮಕ್ಕಳೇ ಇದು ಹಾಗಲ್ಲ. ದೊಡ್ಡವರು ನಡೆಸುವಂತಹ ಗ್ರಾಮ ಸಭೆಯಲ್ಲ. ಇಲ್ಲಿ ಸಂವಿಧಾನಬದ್ಧವಾಗಿರುವಂತಹ ಹಕ್ಕು ಮತ್ತು ಕರ್ತವ್ಯಗಳನ್ನ ನಾವು ಅರ್ಥಕೊಂಡಿದ್ದೇವೆ, ಹೌದಲ್ವಾ?